ಪಾಕ್ ಆಕ್ರಮಿತ ಕಾಶ್ಮೀರ POK ಭಾರತದ ಒಂದು ಭಾಗ, ಅದರಲ್ಲಿ ಹಿಂದೂ ಮುಸ್ಲಿಂ ಎಂಬ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿದ್ದಾರೆ. ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿದ ವೇಳೆ ಈ ಸಂಬಂಧ ಮಾತನಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ, POK ಭಾರತದ ಒಂದು ಭಾಗ, ಅದರಲ್ಲಿ ಹಿಂದೂ ಮುಸ್ಲಿಂ ಎಂಬ ಪ್ರಶ್ನೆಯೇ ಬರೋದೇ ಇಲ್ಲ. ಅಲ್ಲಿನ ಮುಸಲ್ಮಾನರು ನಮ್ಮವರೇ, ಅಲ್ಲಿನ ಹಿಂದೂಗಳು ಕೂಡ ನಮ್ಮವರೇ. ಇದನ್ನ ಸಂಸತ್ತಿನಲ್ಲೂ ಹೇಳಿದ್ದೇನೆ. ಒಬ್ಬಿಬ್ರು ಜನರಿಗಾಗಿ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಿಲ್ಲ ಅಂತ ಹೇಳಿದ್ರು. ರೋಹಿಂಗ್ಯಾಗಳ ಬಗ್ಗೆಯೂ ಮಾತನಾಡಿದ ಅಮಿತ್ ಶಾ, ನಿರಾಶ್ರಿತರ ವಿಚಾರವಾಗಿ ದಿಲ್ಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರು ಜೇಬುಗಳ್ಳತನ, ಕಳ್ಳತನ ಪ್ರಕರಣಗಳು ಹೆಚ್ಚಾಗ್ತವೆ ಅಂತ ಹೇಳಿದ್ರು. ಕೇಜ್ರಿವಾಲ್ ಅವರು ಏನ್ ಹೇಳದೆ ಮಾತನಾಡೋದ್ರಲ್ಲಿ ನಿಪುಣರು, ಅವರು ಕಾನೂನು ಅಲ್ಲ ಅಂತ ಹೇಳಿದ್ದಾರೆ. ಈ ಕಾನೂನು 31 ಡಿಸೆಂಬರ್ 2014ರವರೆಗೆ ಬಂದ ನಿರಾಶ್ರಿತರಿಗೆ, ಅಲ್ಲದೆ ನಿರಾಶ್ರಿತರನ್ನ ಜೇಬುಗಳ್ಳರು ಅಂತ ಕರೆಯೋದು ಸರಿಯಲ್ಲ ಅಂತ ಹೇಳಿದ್ರು. ಎಷ್ಟೋ ರೋಹಿಂಗ್ಯಾ ನುಸುಳುಕೋರರು ಬಂದಿದ್ದಾರೆ, ಅವರ ಬಗ್ಗೆ ಯಾಕೆ ಮೌನವಾಗಿದ್ದಾರೆ ಅಂತ ನಾನು ಕೇಜ್ರಿವಾಲ್ಗೆ ಕೇಳ್ತೇನೆ. ನುಸುಳುಕೋರರಿಗೂ ನಿರಾಶ್ರಿತರಿಗೂ ಬಹಳ ವ್ಯತ್ಯಾಸವಿದೆ ಅಂತ ಹೇಳಿದ್ದಾರೆ. ಅಫ್ಘಾನಿಸ್ತಾನದಲ್ಲಿ ಆಡಳಿತ ಬದಲಾದಾಗ ನೂರಾರು ಸಿಖ್ ಸಹೋದರರು ಇಲ್ಲಿಗೆ ಬಂದಿದ್ರು ಅಂತ ಹೇಳಿದ ಅಮಿತ್ ಶಾ, ಅವರ ನೋವನ್ನ ನಾನು ನೋಡಿದ್ದೇನೆ. ಯಾರು ತಮ್ಮ ಆಸ್ತಿ, ಮನೆ ಅಥವಾ ಗ್ರಾಮಗಳನ್ನ ಬಿಡಲು ಇಷ್ಟಪಡೋದಿಲ್ಲ. ಅವರು ಒತ್ತಾಯಿಸಿದಾಗ ಮಾತ್ರ ಬರ್ತಾರೆ. ನಾವು ಅವರ ಬಗ್ಗೆ ಯೋಚಿಸದಿದ್ರೆ ಮತ್ತು ಅವರ ಬಗ್ಗೆ ಸಹಾನುಭೂತಿ ಹೊಂದಿಲ್ಲದಿದ್ರೆ ರಾಜಕಾರಣದಲ್ಲಿ ಇದ್ದು ಅರ್ಥವೇ ಇಲ್ಲ. ಪ್ರಧಾನಿ ಮೋದಿಯವರು ನಮ್ಮ ದೇಶದ ಭರವಸೆಯನ್ನ ಈಡೇರಿಸಿದ್ದಾರೆ, ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಸಿಎಎ ಎನ್ಆರ್ಸಿ ನಡುವೆ ಯಾವುದೇ ಸಾಮ್ಯತೆ ಇಲ್ಲ ಅಂತ ಅಮಿತ್ ಶಾ, ಸಿಎಎ ಕಾಯ್ದೆಯಲ್ಲಿ ಎನ್ಆರ್ಸಿಯ ಯಾವುದೇ ಪ್ರಭಾವವಿಲ್ಲ ಅಂತ ನಾನು ಸ್ಪಷ್ಟಪಡಿಸಲು ಬಯಸ್ತೇನೆ. ಇವೆರಡೂ ಬೇರೆ ಬೇರೆ. ಪೌರತ್ವವನ್ನು ಕಸಿದುಕೊಳ್ಳಲು ಯಾವುದೇ ಅವಕಾಶವಿಲ್ಲ, ಪೌರತ್ವ ನೀಡಲು ಅವಕಾಶವಿದೆ. ವಿರೋಧ ಪಕ್ಷಗಳು ಈ ದೇಶದ ಅಲ್ಪಸಂಖ್ಯಾತರನ್ನ ಕೆರಳಿಸ್ತಾ ಇವೆ. ಮುಸ್ಲಿಂ ಬಂಧುಗಳು ಅವರ ಸಲಹೆಯನ್ನ ಕೇಳಬಾರ್ದು ಅಂತ ನಾನು ಪ್ರಾಮಾಣಿಕವಾಗಿ ವಿನಂತಿಸ್ತೇನೆ. ಅವರು ನಿಮ್ಮೊಂದಿಗೆ ರಾಜಕೀಯ ಮಾಡ್ತಾ ಇದ್ದಾರೆ. ಸಿಎಎಯಿಂದ ಯಾರೂ ತಮ್ಮ ಪೌರತ್ವವನ್ನ ಕಳೆದುಕೊಳ್ಳೋದಿಲ್ಲ. ದೇಶಕ್ಕೆ ಬಂದ ನಿರಾಶ್ರಿತರಿಗೆ ಪೌರತ್ವ ಸಿಗಲಿದೆ ಅಂತ ಅಂದ್ರು. ಅಲ್ಲದೆ ಮೊದಲು ಕಾನೂನನ್ನ ಅರ್ಥ ಮಾಡಿಕೊಳ್ಳಿ ಅಂತ ಹೇಳಿದ ಅಮಿತ್ ಶಾ, ಎನ್ಆರ್ಸಿ ಬರ್ತದೆ ಅಂತ ನಾನು ಹೇಳಿಲ್ಲ. ಅಲ್ಲದೆ ನಾನು ಬಹಳ ವಿಚಾರಪೂರ್ವಕವಾಗಿ ಮಾತನಾಡುವ ವ್ಯಕ್ತಿ. ಎನ್ಆರ್ಸಿ ಕುರಿತು ಕೇಳಲಾಗುವಂತಹ ಪ್ರಶ್ನೆಗಳಿಗೆ ಚುನಾವಣೆಯ ನಂತರ ಉತ್ತರಿಸ್ತೇನೆ ಅಂತ ಹೇಳಿದ್ರು.